ನೀಲನಭಕ್ಕೆ ನೂಲ ಏಣಿ ಭಾಗ-50. ಅವಳ ಮುದ್ದು ನಗುವನ್ನು ನೋಡುತ್ತಾ ಕಳೆದು ಹೋಗಿದ್ದನು ಅಮರ್ತ್ಯ. ಅವಳಿರುವಲ್ಲಿ ಬೇಸರಕ್ಕೆ ಜಾಗವೇ ಇಲ್ಲ. ಅವನ ಬದುಕಿನಲ್ಲಿ ಖುಷಿಯ ಒರತೆಯೇ ಶಿಶಿರಾ. ಅಮರ್ತ್ಯ, ಯಾಕೆ ಹಾಗೆ ನನ್ನನ್ನು ನೋಡ್ತಿದ್ದೀಯಾ? ಕೆಳಗಿಳಿಸು ಎಂದಳು. ನಾನು ಹೀಗೆ ನೋಡುತ್ತಿದ್ದರೆ ನಿನಗೆ ನಾಚಿಕೆ ಆಗುತ್ತಾ? ಕೇಳಿದನು ಕಣ್ಣಾಡಿಸದೆ. ಅವಳ ಮುಖದಲ್ಲಿ ನಾಚಿಕೆ ಕಾಣುವುದೇ ಅಪರೂಪವಲ್ಲವೇ? ನಾಚಿಕೆನಾ? ಯಾಕೆ? ನನಗೇಕೆ ನಾಚಿಕೆಯಾಗಬೇಕು? ಅವಳು ಹುಬ್ಬು ಬೆಸೆದು ಕೇಳಿದಾಗ ತಲೆ ಚಚ್ಚಿಕೊಳ್ಳಬೇಕೆನಿಸಿತು ಅಮರ್ತ್ಯನಿಗೆ. ಮೆಲ್ಲಗೆ ಅವಳನ್ನು ಕೆಳಗಿಳಿಸಿದ. ಸರಿ ಹೋಗು, ಭೀಮಪ್ಪ ತಿಂಡಿ ರೆಡಿ ಮಾಡಿದ್ದಾರೆ, ಹೋಗಿ ತಿಂಡಿ ತಿನ್ನು ಎಂದು ತಾನು ಸ್ನಾನಕ್ಕೆ ಹೊರಡಲು ಅನುವಾದ. ಊಹೂಂ, ನೀನು ಬೇಗ ಸ್ನಾನ ಮಾಡಿ ಬಾ, ಇಬ್ಬರೂ ಒಟ್ಟಿಗೆ ತಿಂಡಿ ತಿನ್ನೋಣ ಎಂದಳು ಶಿಶಿರಾ. ಅವನೂ ನಕ್ಕು ಬಾತ್ರೂಮ್ ಸೇರಿಕೊಂಡ. ಅವನು ಸ್ನಾನ ಮುಗಿಸಿ ಬರುವವರೆಗೂ ಟಿವಿ ನೋಡುತ್ತಾ ಕುಳಿತಿದ್ದಳು ಶಿಶಿರಾ. ಅವನ ಮನೆಯಲ್ಲಿರುವಾಗ ಒಂದಿನಿತೂ ಮುಜುಗರ ಕಾಣದು ಅವಳಲ್ಲಿ. ಭೀಮಪ್ಪ ಒಂದೆರಡು ಬಾರಿ ತಿಂಡಿಗೆ ಕರೆದದ್ದೂ ಆಯಿತು. ಅಮರ್ತ್ಯ ಬರದೆ ಕೂತಲ್ಲಿಂದ ಕದಲಲಿಲ್ಲ ಹುಡುಗಿ. ಶಿಶಿರಾ, ಬಾ ತಿಂಡಿ ತಿನ್ನೋಣ. ಕಂದು ಬಣ್ಣದ ಟೀ ಶರ್ಟ್ ಸಿಕ್ಕಿಸಿಕೊಳ್ಳುತ್ತಾ ಅವಸರದಿಂದಲೇ ರೂಮಿನಿಂದ ಹೊರಬಂದಿದ್ದ ಅಮರ್ತ್ಯ. ಹಸಿವಾಗುತ್ತಿದ್ದರೂ ತಡೆದು ಅವನಿಗೋಸ್ಕರ ಕಾಯುತ್ತಿದ್ದವಳು ಡೈನಿಂಗ್ ಟೇಬಲ್ ಬಳಿಗೋಡಿದಳು. ಅವಳೆದುರು ತಟ್ಟೆ ತೆರೆದಿಟ್ಟವನು ಪಲಾವ್ ಬಡಿಸಲು ಮುಂದಾದ. ಹೇ ಅಮರ್ತ್ಯ, ನನಗೆ ಪಲಾವ್ ಬೇಡ, ಪೊಂಗಲ್ ಬೇಕು ಎಂದಳು. ಭೀಮಪ್ಪನತ್ತ ನೋಡಿದ ಅಮರ್ತ್ಯ. ಪೊಂಗಲ್ ಮಾಡಿದ್ದೀನಿ ಯಜಮಾನ್ರೇ, ಆಗ್ಲೇ ಅಮ್ಮೋರು ಹೇಳಿದ್ರು ಎಂದವನೇ ಶಿಶಿರಾಳ ತಟ್ಟೆಗೆ ಪೊಂಗಲ್ ಬಡಿಸಿದ್ದ ಭೀಮಪ್ಪ. ಅಮರ್ತ್ಯ, ಮೊದಲು ಇವರನ್ನ ಕೆಲಸದಿಂದ ತೆಗೆದು ಹಾಕಿಬಿಡು. ಅವಳು ಬಾಯಿಗೆ ತುತ್ತಿಟ್ಟುಕೊಳ್ಳುತ್ತಾ ಹೇಳಿದಾಗ ಗಾಬರಿಗೆ ಬಿದ್ದನು. ತನ್ನಿಂದ ಏನಾದರೂ ತಪ್ಪಾಗಿದೆಯೇ ಎಂಬ ಆತಂಕ ಆತನಿಗೆ. ಆದರೆ ಅಮರ್ತ್ಯ ಮಾತ್ರ ಅವಳ ಮಾತಿಗೆ ತಲೆಕೆಡಿಸಿಕೊಳ್ಳದೆ ತಿಂಡಿ ತಿನ್ನುತ್ತಿದ್ದ. ಯಾಕೆ ಅಮ್ಮೋರೆ, ನನ್ನಿಂದ ಏನಾದರೂ ತಪ್ಪಾಯ್ತಾ? ಪೊಂಗಲ್ ಚೆನ್ನಾಗಿಲ್ವಾ? ಕೇಳಿದನು. ನೋಡು ಅಮರ್ತ್ಯ, ನಾನು ಆಗಲೇ ಹೇಳಿದ್ದೀನಿ ಇವರಿಗೆ ಅಮ್ಮೋರೆ ಅಂತ ಕರಿಬೇಡಿ, ಶಿಶಿರ ಅನ್ನಿ ಅಂತ. ಆದರೂ ಅಮ್ಮೋರೆ ಅಮ್ಮೋರೆ ಅಂತಾರೆ, ನಂಗಿಷ್ಟ ಆಗಲ್ಲ ಎಂದು ಅಳುಮುಖ ಹೊತ್ತಳು. ಭೀಮಪ್ಪ, ಅವಳಿಗೆ ಹೇಗೆ ಇಷ್ಟವೋ ಹಾಗೆಯೇ ಕರೀರಿ. ಈಗ ನೀವು ಹೊರಡಬಹುದು. ಅವನ ಆದೇಶವನ್ನು ಮೀರಲಾದೀತೆ? ತಲೆಯಾಡಿಸಿ ಹೊರನಡೆದ ಭೀಮಪ್ಪ. ಅಮರ್ತ್ಯ ಅದು. ಅವಳು ಮತ್ತೇನೋ ಮಾತನಾಡುವ ಮುನ್ನ ಅವಳತ್ತ ಗಂಭೀರ ನೋಟ ಬೀರಿದನು. ಸುಮ್ಮನೆ ತಿನ್ನು ಎನ್ನುವಂತೆ. ಊಟ ಮಾಡುವಾಗ ಮಾತನಾಡುವುದು ಅವನಿಗಿಷ್ಟವಾಗುವುದಿಲ್ಲ. ಉಸಿರೆತ್ತದೆ ತಿಂಡಿ ತಿಂದು ಮುಗಿಸಿದಳು ಶಿಶಿರಾ. ಅಮರ್ತ್ಯ, ನನಗೆ ಆಮ್ಲೆಟ್ ತಿನ್ನಬೇಕು ಅನ್ನಿಸ್ತಿದೆ. ಅವಳು ನೀರು ಕುಡಿದು ಬಾಯಾರಿಸಿಕೊಳ್ಳುತ್ತಾ ಹೇಳಿದಾಗ ಸುಸ್ತಾಗುವಂತಾದ ಅಮರ್ತ್ಯ. ಈಗಷ್ಟೇ ಹೊಟ್ಟೆ ತುಂಬ ತಿಂಡಿ ತಿಂದಿದ್ದಾಳೆ. ಶಿಶಿರಾ, are you sure? ಅವಳನ್ನೇ ದಿಟ್ಟಿಸುತ್ತಾ ಕೇಳಿದ. ಹಾಂ, ಯಾಕೆ? ಮನೆಯಲ್ಲಿ ಮೊಟ್ಟೆ ಇಲ್ವಾ ಎಂದು ಒಮ್ಮೆ ತೇಗಿದಳು ಶಿಶಿರಾ. ನಿಟ್ಟುಸಿರೊಂದನ್ನು ಹೊರದಬ್ಬಿದವ ಓಕೆ ವೆಯ್ಟ್ ಎಂದು ತಿಂಡಿ ತಿಂದೆದ್ದು ಕಿಚನ್ ಕಡೆ ನಡೆದ. ಅವಳ ಹಿಂದೆಯೇ ಓಡಿದಳು ಶಿಶಿರಾ. ಅವಳಿಗೆ ಕುಡಿಯಲು ಬಿಸಿನೀರು ಕೊಡುವುದಕ್ಕಾಗಿ ಭೀಮಪ್ಪನಿಗೆ ಹೇಳಿದ್ದನು. ಸ್ಟೌವ್ ಮೇಲೆ ಬಿಸಿನೀರು ಇಟ್ಟು ಹೊರಟು ಹೋಗಿದ್ದ ಭೀಮಪ್ಪ ಕೂಡಲೇ ಆ ಪಾತ್ರೆಯನ್ನು ಕೆಳಗಿಳಿಸಿ ಆಮ್ಲೆಟ್ ಮಾಡಲು ಮುಂದಾದನು. ಅಡುಗೆ ಮನೆಯ ಕಟ್ಟೆಯ ಮೇಲೆ ಕೂತು ಅವನನ್ನೇ ನೋಡತೊಡಗಿದಳು ಶಿಶಿರಾ.
ನನ್ನ ಅಮಾರ್ತ್ಯ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ತನ್ನವನಿಗೆ ಮನದಲ್ಲೇ ಮೆಚ್ಚುಗೆ ಸೂಚಿಸಿದ್ದಳು. ಅಮಾರ್ತ್ಯ, ಅಣ್ಣ ಹೇಳ್ತಿದ್ದ ಮೊದಲು ನಮ್ಮನ್ನ ನಾವು ಹೆಚ್ಚು ಪ್ರೀತಿ ಮಾಡಬೇಕು, ಆಮೇಲೆ ಬೇರೆಯವರು ಅಂತ. ಆದರೆ ನೀನು ನಿನಗಿಂತ ಹೆಚ್ಚಾಗಿ ನನ್ನನ್ನೇ ಪ್ರೀತಿ ಮಾಡ್ತೀಯ ಯಾಕೆ ಎಂದಳು. ಇಲ್ಲ, ನಿನಗಿಂತ ಹೆಚ್ಚಾಗಿ ನನ್ನನ್ನೇ ನಾನು ಪ್ರೀತಿ ಮಾಡ್ತೀನಿ ಎಂದನು ಆಮ್ಲೆಟ್ ತಿರುವುತ್ತಾ. ನಿಜಾನಾ ಎಂದು ನಗುತ್ತಾ ತಿಳಿಯದೆ ಬಿಸಿ ಪಾತ್ರೆ ಮುಟ್ಟುತ್ತಿದ್ದವಳನ್ನು ಕಂಡವ ಶಿಶಿರಾ ಎಂದು ಕೂಗುತ್ತಾ ತನ್ನ ಕೈ ಅಡ್ಡ ಹಿಡಿದ. ಅವಳನ್ನು ಸುಡಬೇಕಾಗಿದ್ದ ಬಿಸಿ ಅವನ ಕೈ ಸುಟ್ಟಿತ್ತು. You are a liar ಎಂದವಳ ಕಣ್ಣಂಚು ಒದ್ದೆಯಾಗಿತ್ತು. ನಾವಿಬ್ಬರೂ ಬೇರೆ ಅಲ್ವಲ್ಲ ಶಿಶಿರ, ಬೇರೆಯಾಗಿದ್ದರೆ ನನಗೆ ನೋವಾಗಿದ್ದಕ್ಕೆ ನಿನ್ನ ಕಣ್ಣಲ್ಲಿ ನೀರು ಬರುತ್ತಿರಲಿಲ್ಲ ಅಲ್ವಾ ಎಂದು ಅವಳ ಕಣ್ಣೀರು ತೊಡೆದ. ಅವನ ಪ್ರೀತಿಯನ್ನು ಬಣ್ಣಿಸಲು ಅವಳ ಬಳಿ ಪದಗಳಿಲ್ಲ. ಸುಮ್ಮನೆ ಅವನನ್ನು ಅಪ್ಪಿಕೊಂಡಳು. ಅವನ ಹೃದಯವೂ ತನ್ನದೇ ಹೆಸರನ್ನು ಜಪಿಸುತ್ತಿರುವಂತೆ ಭಾಸವಾಗಿತ್ತು. ಅಮಾರ್ತ್ಯ, ನಾನೇನಾದರೂ ಸತ್ತು ಹೋದರೆ ಏನು ಮಾಡುತ್ತೀಯಾ ಕೇಳಿದಳು. ಆಗ ನಾನು ಬದುಕುವುದಕ್ಕೆ ಬೇರೆ ಕಾರಣಗಳೇ ಇರುವುದಿಲ್ಲವಲ್ಲ ಶಿಶಿರ ಎಂದವ ಅವಳನ್ನು ಇನ್ನಷ್ಟು ಎದೆಗೊತ್ತಿಕೊಂಡ. ಅವನ ಮಾತು ಕೇಳಿ ಅದೇಕೋ ಭಾವುಕಳಾದಳು ಶಿಶಿರ. ಸಣ್ಣಗೆ ಬಿಕ್ಕತೊಡಗಿದಳು. ಖುಷಿಯ ಕಣ್ಣೀರದು. ಸುಮ್ಮನಿದ್ದರೆ ಹೀಗೇ ಅಳುತ್ತಿರುತ್ತಾಳೆಂದು ಮೆಲ್ಲಗೆ ಅವಳನ್ನು ಹಿಂದೆ ಸರಿಸಿ, ಆಯ್ತು ತಗೋ ಆಮ್ಲೆಟ್ ಎಂದು ತಟ್ಟೆಗೆ ಆಮ್ಲೆಟ್ ಹಾಕಿ ಅವಳ ಕೈಗಿತ್ತನು. ಅವಳು ಕಣ್ಣೀರು ತೊಳೆದುಕೊಂಡು ತಿನ್ನಲು ಮುಂದಾದಾಗ ಮತ್ತೆ ತಟ್ಟೆ ಕಿತ್ತುಕೊಂಡು, ಮೊದಲು ಕೈ ತೊಳಿ ಎಂದ. ಅವನತ್ತ ದುರುದುರು ನೋಟ ಬೀರಿ ಕೈ ತೊಳೆದು ಅವನ ಕೈಯಲ್ಲಿದ್ದ ತಟ್ಟೆಯನ್ನು ಕಿತ್ತುಕೊಂಡು ಆಮ್ಲೆಟ್ ತಿನ್ನತೊಡಗಿದಳು. ಅವನ ತುಟಿಯಂಚಲ್ಲಿ ನಗು ಮಿಂಚಿತು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಅಡುಗೆ ಮನೆ ಸೇರಿದ್ದಳು ಅನು. ತಕ್ಕ ಮಟ್ಟಿಗೆ ಅಡುಗೆ ಮಾಡಲು ಬರುತ್ತದೆ ಹುಡುಗಿಗೆ. ಹೇಗಾದರೂ ಈ ಮನೆಗೆ ಹೊಂದಿಕೊಳ್ಳಬೇಕೆಂದು ಪಣ ತೊಟ್ಟಂತಿತ್ತು ಹುಡುಗಿ. ಅತ್ತೆ, ಇವತ್ತು ತಿಂಡಿಗೆ ಏನು ಮಾಡಲಿ? ಗಿರಿಜಾರ ಬಳಿ ಬಂದು ಕೇಳಿದ್ದಳು. ಶಾವಿಗೆ ಉಪ್ಪಿಟ್ಟು ಮಾಡಿಬಿಡು ಅನು, ತುಂಬ ದಿನ ಆಯಿತು. ಕಸ ಗುಡಿಸುವಲ್ಲಿ ನಿರತರಾಗಿದ್ದರು ಗಿರಿಜಾ. ಗಲಿಬಿಲಿಗೊಂಡಳು ಹುಡುಗಿ. ಶಾವಿಗೆ ಉಪ್ಪಿಟ್ಟು! ಅದನ್ನು ಮಾಡಲು ಬಂದರಲ್ಲವೇ? ಉಗುರು ಕಚ್ಚುತ್ತಾ ನಿಂತಳು. ಏನಾಯಿತು, ಯಾಕೆ ಇಲ್ಲೇ ನಿಂತೆ ಕೇಳಿದರು ಗಿರಿಜಾ. ಅತ್ತೆ, ನನಗೆ ಶಾವಿಗೆ ಉಪ್ಪಿಟ್ಟು ಮಾಡೋಕೆ ಬರಲ್ಲ ಎಂದು ಸತ್ಯವನ್ನೇ ಹೇಳಿದ್ದಳು. ಹುಬ್ಬು ಬೆಸೆದು ಅವಳನ್ನೇ ದಿಟ್ಟಿಸಿದರು. ಹೊಸದಾಗಿ ಮನೆಗೆ ಬಂದಿದ್ದಾಳೆ, ಹೊಂದಿಕೊಳ್ಳಲು ಅವಳಿಗೂ ಸಮಯ ಬೇಕು ಎಂದು ಅರ್ಥವಾಗಿತ್ತು. ಹೌದಾ, ಪರ್ವಾಗಿಲ್ಲ ಬಿಡು, ನಿಧಾನಕ್ಕೆ ಕಲಿತುಕೋ, ಇವತ್ತು ನಾನೇ ತಿಂಡಿ ಮಾಡುತ್ತೇನೆ ಎಂದು ಅಡುಗೆ ಮನೆಗೆ ನಡೆದರು. ಅವಳಿಗೇಕೋ ಬೇಸರವಾಯಿತು. ಆದರೂ ತೋರಗೊಡಲಿಲ್ಲ. ಆ ಮನೆಯಲ್ಲಿ ಅವಿಯನ್ನು ಬಿಟ್ಟರೆ ಬೇರೇನೂ ಹಿತವೆನಿಸುತ್ತಿಲ್ಲ. ಬಂದು ಒಂದು ವಾರವಾಗಿಲ್ಲ, ಈಗಲೇ ಇಷ್ಟು ಕಿರಿಕಿರಿ ಎನಿಸುತ್ತಿದೆ. ಇನ್ನು ಜೀವನವಿಡೀ ಹೇಗೆ ಸಹಿಸಿಕೊಳ್ಳುವಳೋ? ಅಷ್ಟರಲ್ಲಿ ರೂಮಿನಿಂದ ಹೊರಬಂದ ಅವಿಯ ಕಣ್ಣಿಗೆ ಅಡುಗೆ ಮನೆಯಲ್ಲಿದ್ದ ಗಿರಿಜಾ ಕಣ್ಣಿಗೆ ಬಿದ್ದಿದ್ದರು. ಮನೆಗೆ ಸೊಸೆ ಬಂದ ಮೇಲೂ ಇವರ ಪಾಡು ತಪ್ಪಿದ್ದಲ್ಲ ಎಂದುಕೊಂಡವ ಬೇರೆಯದೇ ರೀತಿಯಲ್ಲಿ ಯೋಚಿಸಿದ್ದ.
ಅವಿ, ನನಗೆ ಮನೆಯಲ್ಲಿರಲು ಬೇಸರ, ನಾನು ಕೆಲಸಕ್ಕೆ ಹೋಗುತ್ತೇನೆ. ಇಬ್ಬರೂ ಒಂದೇ ಕಾಲೇಜಿಗೆ ಹೋಗಬಹುದು ಗಂಡನ ಬಳಿ ಬಂದು ಕೇಳಿದ್ದಳು. ಸರಿ, ನಾನು ಅಪ್ಪಾಜಿ ಜೊತೆ ಮಾತನಾಡುತ್ತೇನೆ ಎಂದವ ಮತ್ತೆ ಅವಳತ್ತ ನೋಡದೆ ತಯಾರಾಗಲು ನಡೆದ. ಅವರ ನಡೆಯೂ ವಿಚಿತ್ರವೆನಿಸಿತು ಅವಳಿಗೆ. ಯಾಕೋ ಅಪ್ಪ ಅಮ್ಮ ತುಂಬ ನೆನಪಾಗತೊಡಗಿದರು. ಯಾರಿಗೂ ಕಾಣದಂತೆ ಕಣ್ಣೊರೆಸಿಕೊಂಡಳು. ಅಷ್ಟರಲ್ಲಿ ಮನೆಯ ಎದುರು ಕಾರೊಂದು ಬಂದು ನಿಂತಿತು. ಹಾರ್ನ್ ಸದ್ದಾದಾಗ ಅಡುಗೆ ಮನೆಯಿಂದ ಹೊರಬಂದರು ಗಿರಿಜಾ. ಗಂಗಾಧರ್ ಹಾಗೂ ಅವಿ ಕೂಡ ಬಾಗಿಲ ಬಳಿ ಬಂದು ನಿಂತರು. ಕಾರಿನಿಂದಿಳಿದದ್ದು ಅರವಿಂದ್ ಹಾಗೂ ಸಂಧ್ಯಾ. ತಾಂಬೂಲ ಸಮೇತರಾಗಿ ಬಂದಿದ್ದಾರೆ. ಆಶ್ಚರ್ಯವಾಯಿತು ಎಲ್ಲರಿಗೂ. ಮುಖ ಮುಖ ನೋಡಿಕೊಂಡರು ಗಂಗಾಧರ್ ಹಾಗೂ ಗಿರಿಜಾ. ತಾವು ಕಾಣುತ್ತಿರುವುದು ಕನಸೋ ನಿಜವೋ ಎಂಬಂತಿದೆ. ಅಮರ್ತ್ಯನ ಮಾತಿಗೆ ಒಪ್ಪದೆ ಬೇರೆ ದಾರಿಯೇ ಇಲ್ಲದಾಗಿತ್ತು ಅರವಿಂದ್ಗೆ. ಕಂಪನಿಯನ್ನು ಉಳಿಸಿಕೊಳ್ಳುವುದಕ್ಕಾದರೂ ಅವನು ಹೇಳಿದಂತೆ ಕೇಳಲೇಬೇಕಿತ್ತು. ನಿನ್ನ ಘಾಟಿ ಬಾಯಿ ತೆರೆಯಕೂಡದೆಂದು ಮೊದಲೇ ಮಡದಿಗೆ ಎಚ್ಚರಿಸಿ ಕರೆ ತಂದಿದ್ದಾರೆ. ಸಂಧ್ಯಾಗಂತೂ ಎಲ್ಲಿಲ್ಲದ ಅಸಮಾಧಾನ. ಆದರೆ ಗಂಡನಿಗೆ ಎದುರಾಡುವಂತಿಲ್ಲ. ಹೊರಗೆ ನಿಂತೇ ಆ ಮನೆಯನ್ನು ಕಂಡು ಮುಖ ಕಿವುಚಿದರು ಸಂಧ್ಯಾ. ಈ ತಿಪ್ಪೆಯಲ್ಲಿ ಬೆಳೆದವಳಿಗೆ ಅಮರ್ತ್ಯನ ಅರಮನೆ ಬೇಕಂತೆ ಮನದಲ್ಲೇ ಶಿಶಿರಾಳ ಮೇಲೆ ಹರಿಹಾಯ್ದರು. ಯಾಕೆ ಬೀಗರೆ ಹಾಗೆ ನಿಂತು ಬಿಟ್ಟಿದ್ದೀರಿ, ನಮ್ಮನ್ನು ಒಳಗೆ ಕರೆಯುವುದಿಲ್ಲವೇನು ಎಂದರು ಅರವಿಂದ್. ಅವರ ಧಾಟಿಯೇ ಬದಲಾಗಿ ಹೋಗಿದೆ. ಆದರೂ ಶುದ್ಧ ಮನಸ್ಸಿನಿಂದ ಬಂದ ಮಾತುಗಳಲ್ಲ. ಕಂಪನಿಗೋಸ್ಕರ ತೋರಿಕೆಯ ಆತ್ಮೀಯತೆ. ಒಳಗೆ ಬನ್ನಿ ಆದರದಿಂದ ಒಳ ಕರೆದರು ಗಂಗಾಧರ್. ಹಳೆಯದನ್ನು ಮನದಲ್ಲಿಟ್ಟುಕೊಂಡು ಅವರನ್ನು ಅವಮಾನಿಸುವ ಬುದ್ಧಿ ಆ ಮನೆಯವರಿಗಿಲ್ಲ. ಅರವಿಂದ್ ನಕಲಿ ನಗು ಹೊತ್ತು ಒಳಬಂದರೆ ಸಂಧ್ಯಾ ಮುಖ ಗಂಟಿಕ್ಕಿಕೊಂಡಿದ್ದರು. ಗಂಡನ ಬೆದರಿಕೆ ಇರದೆ ಹೋಗಿದ್ದರೆ ಈಗ ಅದೆಷ್ಟು ವ್ಯಂಗ್ಯವನ್ನು ರಾಚುತ್ತಿದ್ದರೋ. ಸೋಫಾದಲ್ಲಿ ಬಂದು ಕುಳಿತುಕೊಂಡರು ಸಂಧ್ಯಾ ಹಾಗೂ ಅರವಿಂದ್. ಏನಾದರೂ ಕುಡಿಯಲು ತರುವಂತೆ ಮಡದಿಗೆ ಕಣ್ಣಲ್ಲೇ ಆದೇಶಿಸಿದ ಅವಿ. ಕಾಫಿ ಮಾಡಲು ಒಳ ನಡೆದಳು ಅನು. ಹೇಳಿ, ಏನು ವಿಷಯ, ಈ ಬಡವರ ಮನೆಯ ಕಡೆಗೆ ಪಾದ ಬೆಳೆಸಿದ್ದೀರಾ ಕೇಳಿದರು ಗಂಗಾಧರ್. ಅವರ ಮೇಲೆ ಕೋಪವಿಲ್ಲದಿದ್ದರೂ ಸಹ ಆ ದಿನ ಅವರು ಮಾಡಿದ ಅವಮಾನವನ್ನು ಮರೆಯಲಾದೀತೆ? ತಮ್ಮ ಮಗಳಿಗೆ ಬೆಲೆ ಕಟ್ಟಿ ಶ್ರೀಮಂತಿಕೆಯ ದರ್ಪ ತೋರಿದ್ದರಲ್ಲ. ನೋಡಿ, ಆ ದಿನ ನಿಮ್ಮ ಬಗ್ಗೆ ಏನೇನೋ ಮಾತಾಡಿಬಿಟ್ಟೆ, ಕ್ಷಮಿಸಿಬಿಡಿ. ನಮ್ಮ ತಪ್ಪು ನಮಗೆ ಅರ್ಥವಾಗಿದೆ. ಮಕ್ಕಳ ಖುಷಿಗಿಂತ ಮುಖ್ಯವಾದದ್ದು ಬೇರೇನಿದೆ ಹೇಳಿ? ಈ ಆಸ್ತಿ ಅಂತಸ್ತು ಎಷ್ಟು ದಿನ ಬರುತ್ತದೆ? ನಮ್ಮ ಮಗ ಸುಖವಾಗಿದ್ದರೆ ಅಷ್ಟೇ ಸಾಕು. ಅದಕ್ಕೆ ತಾಂಬೂಲ ಸಮೇತ ನಿಮ್ಮ ಬಳಿ ಕ್ಷಮೆ ಕೇಳಲು ಬಂದಿದ್ದೇವೆ. ದಯವಿಟ್ಟು ಇದನ್ನು ಸ್ವೀಕರಿಸಿ. ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಧಾರೆ ಎರೆದು ಕೊಡಲು ನಿಮಗೆ ಒಪ್ಪಿಗೆ ಇದೆ ತಾನೇ? ಬಹಳ ಸಭ್ಯವಾಗಿ ಕೇಳಿಕೊಂಡಿದ್ದರು. ಗಂಗಾಧರರಿಗೆ ಎಲ್ಲಿಲ್ಲದ ಆಶ್ಚರ್ಯ. ಇಷ್ಟು ಬೇಗ ಇವರ ಮನಸ್ಸು ಬದಲಾಗಿ ಬಿಟ್ಟಿತೆ? ಹೇಗೆ ಸಾಧ್ಯ? ಏನು ಯೋಚಿಸುತ್ತಿದ್ದೀರಾ? ನಮ್ಮ ಮಗ ನಿಮ್ಮ ಮಗಳನ್ನು ತುಂಬ ಪ್ರೀತಿಸುತ್ತಿದ್ದಾನೆ. ಅದು ನಿಮಗೂ ಗೊತ್ತಲ್ವಾ? ಈ ಮದುವೆ ಒಂದಾದರೆ ಅವರಿಬ್ಬರು ಸಂತೋಷವಾಗಿರುತ್ತಾರೆ. ಅಂದಹಾಗೆ ನನ್ನ ಸೊಸೆಯಲ್ಲಿ ಕಾಣಿಸುತ್ತಿಲ್ಲ ಎಂದರು. ಶಿಶಿರ ಅಮಾರ್ತ್ಯನ ಮನೆಯಲ್ಲಿರುವ ವಿಚಾರ ಅವರಿಗಿನ್ನೂ ತಿಳಿದಿಲ್ಲ.
ಅವಳು ಅಮಾರ್ತ್ಯನ ಜೊತೆಯಲ್ಲಿದ್ದಾಳೆ. ಯಾಕೆ, ನಿಮಗೆ ಗೊತ್ತಿಲ್ವಾ? ಕೇಳಿದ ಅವಿ. ಅವರಿಗೆ ಅವಮಾನವಾದಂತಾಯಿತು. ಛೇ, ಹಾಳಾದವನು ಹುಡುಗಿಯನ್ನು ತನ್ನ ಜೊತೆಯಲ್ಲಿ ಇರಿಸಿಕೊಂಡು ಹೆಣ್ಣು ಕೇಳಲು ನಮ್ಮನ್ನು ಕಳಿಸಿದ್ದಾನೆ ಮನಸ್ಸಲ್ಲೇ ಮಗನಿಗೆ ಬೈದುಕೊಂಡರು ಅರವಿಂದ್. ಹೋ ಹೌದಾ? ಅವನು ನನಗೇನೂ ಹೇಳಲೇ ಇಲ್ಲ ನೋಡಿ. ಪರವಾಗಿಲ್ಲ. ನಾನು ಮದುವೆಯ ಮಾತುಕತೆ ಮುಗಿಸಿಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮ ಮಗಳನ್ನು ನಮ್ಮ ಮಗನಿಗೆ ಧಾರೆ ಎರೆದು ಕೊಟ್ಟರೆ ಸಾಕು. ಮಿಕ್ಕ ಎಲ್ಲ ಖರ್ಚು ನಾವೇ ನೋಡಿಕೊಳ್ಳುತ್ತೇವೆ. ಒಂದು ರೂಪಾಯಿ ಕೂಡ ವರದಕ್ಷಿಣೆ ಬೇಡ ಎಂದು ಹಲ್ಲು ಕಿರಿದರು. ವರದಕ್ಷಿಣೆ ಕೇಳಿದರೆ ಅವರನ್ನು ಸುಮ್ಮನೆ ಬಿಡುವನೇ ಅಮಾರ್ತ್ಯ? ಅಷ್ಟರಲ್ಲಿ ಅನೂಹ್ಯ ಕಾಫಿ ತಂದು ಅವರ ಮುಂದಿಟ್ಟಳು. ಅರವಿಂದ್ ಕಾಫಿ ಎತ್ತುಕೊಂಡರೆ ಸಂಧ್ಯಾ ಕೋಪವನ್ನೆಲ್ಲ ದವಡೆಯಡಿಯಲ್ಲಿ ಸಹಿಸಿ ಕುಳಿತಿದ್ದರು. ಅವರಿಗೆ ಉಸಿರುಗಟ್ಟಿದಂತಾಗುತ್ತಿತ್ತು. ಅರವಿಂದ್ ಮಡದಿಗೆ ಕಣ್ಣಲ್ಲೇ ಗದರಿದಾಗ ಸಿಡಿಮಿಡಿಗೊಳ್ಳುತ್ತಲೇ ಕಾಫಿ ಲೋಟವನ್ನು ಕೈಗೆತ್ತಿಕೊಂಡರು. ನಿಮ್ಮ ತಪ್ಪು ನಿಮಗೆ ಅರ್ಥವಾಯಿತಲ್ಲ, ಅಷ್ಟೇ ಸಾಕು. ಕ್ಷಮೆ ಕೇಳುವ ಅವಶ್ಯಕತೆ ಇಲ್ಲ. ನಮ್ಮ ಮಗಳನ್ನು ಕಣ್ಮುಚ್ಚಿ ನಿಮ್ಮ ಮಗನಿಗೆ ಧಾರೆ ಎರೆದು ಕೊಡಲು ಸಿದ್ಧರಿದ್ದೇವೆ. ಅದು ಅಮಾರ್ತ್ಯನ ಮೇಲಿರುವ ನಂಬಿಕೆಯಿಂದ ಮಾತ್ರ ಹೇಳಿದರು ಗಂಗಾಧರ್. ಕೊಡದೆ ಏನು ಮಾಡುತ್ತೀಯ ಮುದುಕ? ಕೋಟಿ ಕೋಟಿ ಮಾಡಿಟ್ಟಿದ್ದಾನಲ್ಲ ನಿನ್ನ ಭಾವಿ ಅಳಿಯ. ತಿಪ್ಪೆಯಲ್ಲಿ ಬೆಳೆದವಳನ್ನು ಉಪ್ಪರಿಗೆಯ ಮೇಲೆ ಕೂರಿಸುವ ದುರಾಸೆ. ಅದು ಹೇಗೆ ಅವನ ಜೊತೆ ಸುಖವಾಗಿ ಸಂಸಾರ ಮಾಡುತ್ತಾಳೋ ನಾನು ನೋಡುತ್ತೇನೆ. ಸಂಧ್ಯಾರ ಮನಸ್ಸಲ್ಲಿ ಎಲ್ಲಿಲ್ಲದ ಮತ್ಸರ. ತುಂಬ ಖುಷಿಯಾಯಿತು. ಆದಷ್ಟು ಬೇಗ ಪುರೋಹಿತರನ್ನು ಕರೆಸಿ ಮದುವೆ ದಿನಾಂಕ ನಿಶ್ಚಯ ಮಾಡಿಬಿಡೋಣ. ಈ ಎಂಗೇಜ್ಮೆಂಟ್ ಎಲ್ಲ ಬೇಡ, ನೇರ ಮದುವೆಯೇ ಇರಲಿ. ಮಕ್ಕಳಿಗೂ ಕಾಯುವ ಪುರುಸೊತ್ತಿಲ್ಲ ನೋಡಿ ಎಂದು ನಕ್ಕರು. ಆದಷ್ಟು ಬೇಗ ಮದುವೆ ಮುಗಿದು ಅಮಾರ್ತ್ಯ ಮತ್ತೆ ಕಂಪನಿಯ ಚುಕ್ಕಾಣಿ ಹಿಡಿಯಲಿ ಎಂಬ ಉದ್ದೇಶ ಅವರದ್ದು. ಹಾಗೇ ಆಗಲಿ ಎಂದು ಅವರ ಮಾತಿಗೊಪ್ಪಿದರು ಗಂಗಾಧರ್. ಅಂತೂ ಶಿಶಿರಾ ಅಮಾರ್ತ್ಯರ ಕಲ್ಯಾಣಕ್ಕೆ ಮುನ್ನುಡಿ ಬರೆದಿದ್ದರು ಹಿರಿಯರು. ಮುಂದುವರಿಯುವುದು.